ರಾಜ್ಯ ಕಾಂಗ್ರೆಸ್ನ ಮಟ್ಟಿಗೆ ಹಾವು ಸಾಯ್ತಾ ಇಲ್ಲ, ಕೋಲು ಮುರಿತಾ ಇಲ್ಲ. ಇಲ್ಲ ಹಾವಾದರೂ ಸಾಯಬೇಕು, ಇಲ್ಲ ಕೋಲಾದರೂ ಮುರಿಬೇಕು ಅಂತ ಹೇಳ್ತಾರಲ್ಲ, ಆ ಥರ ಆಗ್ತಾ ಇಲ್ಲ ಇಲ್ಲಿ ಅಂತ ಹೇಳಿ ಒಂದು ಇತ್ಯರ್ಥ ಆಗಬೇಕು ಈ ವಿಚಾರದಲ್ಲಿ ಅಂತ ಹೇಳಿ ತೀವ್ರಗೊಳ್ತಾ ಇದೆ ಈ ಮುಖ್ಯಮಂತ್ರಿ ಕುರ್ಚಿಯ ಬಿಕ್ಕಟ್ಟು. ದೆಹಲಿಯಲ್ಲಿ ಒಂದು ಕಡೆ DCM ಬಣದವರೆಲ್ಲ ಅಲ್ಲೇ ಬೀಡಿ ಬಿಟ್ಬಿಟ್ಟಿದ್ದಾರೆ, ಅಲ್ಲೇ ಬಿಡಾರ ಹೂಡಿಬಿಟ್ಟಿದ್ದಾರೆ ಅವರು, ಅಲ್ಲೇ ಠಿಕಾಣಿ ಹೂಡಿ ಲಾಬಿ ಮಾಡ್ತಾ ಇದ್ದಾರೆ DK Shivakumar ಅವರ ಪರವಾಗಿ. DK Shivakumar ಅವರು DCM ಇದ್ದಾರೆ, ಅವರು CM ಆಗಬೇಕೀಗ ಅಂತ DCM DK Shivakumar ಪರವಾಗಿ CM ಮಾಡಬೇಕು ಅಂತ ಒಂದು ಲಾಬಿ ಮಾಡ್ತಾ ಇದ್ದಾರೆ ಅಲ್ಲಿ. ಇನ್ನೊಂದು ಕಡೆ ಸಿದ್ದರಾಮಯ್ಯನವ್ರ ಬಣದವರು ಕೂಡ ಏನು ಕಡಿಮೆ ಇಲ್ಲ, ಇವರು ಇವ್ರದ್ದೇ ಆಗಿರ್ತಕ್ಕಂಥ ರೀತಿಯಲ್ಲಿ ದಾಳಗಳನ್ನು ಇವರು ಉರುಳಿಸ್ತಾ ಇದ್ದಾರೆ. ಇವರು ನಂಬರ್ ಗೇಮಲ್ಲಿ ಇವರು ನಾವು ನಂಬರ್ ಗೇಮ್ ಅಂತ ಬಂದರೆ ನಮ್ಮನ್ನು ಸೋಲ್ಸೋರೇ ಇಲ್ಲ ಅಂತ ಈ ಬಣದವರು ಒಂದು ಕಡೆ ಕೂತ್ಕೊಂಡಿದ್ದಾರೆ. ಇನ್ನೊಂದು ಕಡೆ ರೀ, ಶಾಸಕರಿಗೆ ದೆಹಲಿಗೆ ಹೋಗೋದಕ್ಕೆ ಸ್ವಾತಂತ್ರ್ಯ ಇದೆ ರೀ, ಹೋಗಬಹುದು, ಏನು ಡೆಲ್ಲಿಗೆ ಹೋಗಬೇಡಿ ಅಂತ ಹೇಳೋಕ್ಕಾಗುತ್ತಾ ನಾವು? ಶಾಸಕರು ಯಾರು ಬೇಕಾದ್ರೂ ದೆಹಲಿಗೆ ಹೋಗಬಹುದು, ಅವ್ರಿಗೆ ಆ ಫ್ರೀಡಮ್ ಇದೆ, ಅವ್ರು ಏನು ಹೇಳ್ತಾರೋ ಹೇಳ್ಕೊಳ್ಳಿ. ಅವರು ಅಂತಿಮವಾಗಿ ಯಾರು ಏನೇ ಹೇಳಿದ್ರು ಹೈಕಮಾಂಡ್ ಏನು ತೀರ್ಮಾನ ತೆಗೆದುಕೊಳ್ಬೇಕು ಅದನ್ನೇ ತೆಗೆದುಕೊಳ್ಳುತ್ತೆ ಅಂಥೇಳಿ ಬೆಂಗಳೂರಲ್ಲಿ CM ಸಿದ್ದರಾಮಯ್ಯನವರು ಒಂದು ಕಡೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೈಕಮಾಂಡ್ ಏನು ಹೇಳುತ್ತೋ ಅದನ್ನು ಕೇಳೋದಕ್ಕೆ ನಾವು ರೆಡಿ ಇದ್ದೀವಿ, ಅಂತಿಮವಾಗಿ ಎಲ್ಲ ಗೊಂದಲಗಳಿಗೆ ಹೈಕಮಾಂಡೇ ಫುಲ್ ಸ್ಟಾಪ್ ಇಡಬೇಕು, ಸಂಪುಟ ಪುನರ್ರಚನೆಯ ಬಗ್ಗೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಸದ್ಯಕ್ಕೆ Rahul Gandhi ಭೇಟಿಗೆ ತೆರಳಲ್ಲ ಅಂತ ಹೇಳಿ CM Siddaramaiah ಹೇಳಿದ್ದಾರೆ. ಅಂದರೆ ತುಂಬ ಕಾನ್ಫಿಡೆಂಟ್ ಇದ್ದಾಗ ಮಾತ್ರ ಒಬ್ಬ ವ್ಯಕ್ತಿ ಈ ಥರ ಮಾತಾಡೋಕ್ಕೆ ಸಾಧ್ಯ. ತಮ್ಮ ಕುರ್ಚಿಗೆ ಸಂಬಂಧಪಟ್ಟಂತೆ ಸಣ್ಣ ಅಳುಕು ಕೂಡ ಸಿದ್ದರಾಮಯ್ಯನವರಿಗೆ ಕಾಡ್ತಾ ಇದ್ದಂತೆ ಅನ್ನಿಸ್ತಾ ಇಲ್ಲ. ನಾನೇನು ಹೋಗಲ್ಲ, ನಾನು Rahul Gandhi ಅವ್ರನ್ನೂ ಭೇಟಿ ಮಾಡಲ್ಲ, ಯಾವ ಶಾಸಕರು ಬೇಕೋ ದೆಹಲಿಗೆ ಹೋಗಲಿ, ಅವ್ರಿಗೆ ಸ್ವಾತಂತ್ರ್ಯ ಇದೆ, ಆರಾಮಾಗಿ ಅವ್ರು ಹೋಗಿ ಬರಲಿ, ಇದರಲ್ಲಿ ನಮ್ಮದೇನು ಇಲ್ಲ, ನಾವು ತಡೆಯೋಕ್ಕಾಗಲ್ಲ ಅವರನ್ನು, ಯಾರು ಏನು ಬೇಕಾದರೂ ಯಾರನ್ನು ಕಂಡು ಬೇಕಾದರೂ ಮಾತನಾಡಿಕೊಳ್ಳಿ, ತೀರ್ಮಾನ ಅನ್ನೋದನ್ನು ಅದು ಹೈಕಮಾಂಡೇ ಮಾಡುವಂಥದ್ದು ಅಂತ ಹೇಳಬೇಕು. ಅಂದರೆ ಸಿದ್ದರಾಮಯ್ಯನವರಿಗೆ ಹೈಕಮಾಂಡ್ನ ಅಭಯ, ಕೃಪಾಕಟಾಕ್ಷ, ನೆರವು, ಬೆಂಬಲ ಇದ್ಯಾವುದು ಇರದೆ ಇಷ್ಟು ಕಾನ್ಫಿಡೆಂಟಾಗಿ ಇಷ್ಟು ತಾಳ್ಮೆಯಿಂದ ಒಬ್ಬ ಮುಖ್ಯಮಂತ್ರಿ ಹುದ್ದೆಯಲ್ಲಿರ್ತಕ್ಕಂಥ ವ್ಯಕ್ತಿ ಬಿಹೇವ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಾವು ಯಡಿಯೂರಪ್ಪ ಅವರು CM ಹುದ್ದೆ ಕಳ್ಕೊಂಡಾಗ ನಾವು ಅಬ್ಸರ್ವ್ ಮಾಡಿದ್ದೀವಿ ಅವರನ್ನು, ಕುಮಾರಸ್ವಾಮಿ ಅವರು CM ಹುದ್ದೆ ಕಳ್ಕೊಂಡಾಗ ಅವ್ರನ್ನ ನಾವು ಗಮನಿಸಿದ್ದೀವಿ, ಶೆಟ್ಟರ್ ಅವ್ರನ್ನ ನಾವು ಗಮನಿಸಿದ್ದೀವಿ, ಬೇಕಾದಷ್ಟು ನಾಯಕರು. SM Krishna ಅವರು 2004ರಲ್ಲಿ 6 ತಿಂಗಳ ಮುಂಚೆ ಎಲೆಕ್ಷನ್ಗೆ ಹೋಗ್ತಾರೆ. ಎಲೆಕ್ಷನ್ ಹೋದ ಮೇಲೆ ಅಂದರೆ ಮತ್ತೆ ನಾನು ಗೆಲ್ತೀನಿ ಅಂತೇಳಿ ಗೆಲ್ಲಲ್ಲ ಅವರು, ಗೆಲ್ಲಲ್ಲ. ಆ SM Krishna ಅವ್ರು ನೋಡಿದ್ದೀವಿ. ಅದೇ ಸಂದರ್ಭದಲ್ಲಿ ಇದೇ DK Shivakumar ಅವರವತ್ತು ಹೇಗಾದರೂ ಮಾಡಿ ಉಳಿದಿರೋ ನಂಬರ್ ನಾನು ತರ್ತೀನಿ ಅಂತ ಹೇಳ್ತಾರೆ. ನೀನು ಅವಾಗ ಆಮೇಲೆ ನೀನು ನಂಬರ್ ತರೋದಿದ್ದರೆ ಈಗಲೇ ಮಾಡಿ ತೋರ್ಸಪ್ಪ ನೀನು ಎಲೆಕ್ಷನ್ ಮುಂಚೆನೆ ಅಂತ ಒಂದು ಸವಾಲು ಕೂಡ ಬರುತ್ತೆ ಇದೇ DK Shivakumar ಅವ್ರಿಗೆ ಅವತ್ತಿನ ಕಾಲದಲ್ಲಿ. SM Krishna ಅವರ ನೀಲಿಗಣ್ಣಿನ ಹುಡುಗ SM Krishna ಅಂತ SM Krishna ಅವರವತ್ತು ಒಂಥರ ಮುಖ್ಯಮಂತ್ರಿ ಹುದ್ದೆ ಹೋಯ್ತಲ್ಲ, ನಾನು ಮತ್ತೆ ಅಧಿಕಾರಕ್ಕೆ ಬರೋಕ್ಕಾಗಲಿಲ್ವಲ್ಲ ಅಂದಾಗ ಅವ್ರು ಹೇಗಿದ್ರು ಅಂತಲೂ ನಾವು ನೋಡಿದ್ದೀವಿ.
ಈಗ ಸಿದ್ದರಾಮಯ್ಯ ಅವರ ಸರದಿ. ಸಿದ್ದರಾಮಯ್ಯವರು ಇವತ್ತಲ್ಲ, ಹಿಂದೆ ಕೂಡ ಅಷ್ಟೇ, ಮುಂದೆ ಕೂಡ ಅಷ್ಟೇ. ಒಬ್ಬರು ಮುಖ್ಯಮಂತ್ರಿ ಆಗಿದ್ದಾರೆ ಅಂತ ಹೇಳಿದಾಗ ಪ್ರತಿ ಶಾಸಕನೂ ಒಂದಲ್ಲ ಒಂದು ರೀತಿ ಟ್ರೈ ಮಾಡ್ತಾನೇ ಇರ್ತಾನೆ. ಇಲ್ಲ ಒಳ್ಳೆ ಮಿನಿಸ್ಟರ್ ಆಗಿಬಿಡ್ಬೇಕು ನಾನು ಅಂತ, ಅಥವಾ ಒಳ್ಳೆ ಮಿನಿಸ್ಟರ್ ಆಗಿದ್ದರೆ ನೆಕ್ಸ್ಟ್ ಆಸೆ ನಂದು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ. ಯಾರೂ ಸುಮ್ಮನೆ ಕೂತಿರಲ್ಲ ಅಲ್ಲಿ, ಯಾರ್ಯಾರು ಸುಮ್ಮನೆ ಕೂತ್ಕೊಂಡಂತೂ ಇರಲ್ಲ, ಪ್ರತಿ ಕ್ಷಣ ಟ್ರೈ ಮಾಡ್ತಾನೆ ಇರ್ತಾರೆ. ಇಂಥ ಎಲ್ಲ ಬಾಣಗಳಿಗೆ ಸಿದ್ದರಾಮಯ್ಯ ಅವರ ಬಳಿ ಇರ್ತಕ್ಕಂಥ ಗುರಾಣಿ ಮತ್ತು ಕೋಟೆ ಇದೆಯಲ್ಲ, ಅದು ಉಕ್ಕಿನ ಕೋಟೆ ರೀತಿ ಬಿಹೇವ್ ಮಾಡ್ತಾ ಇದೆಯಾ? ಕಾರಣ ಇಷ್ಟೇ, ಇಷ್ಟೊತ್ತಿಗೆ ಇದೇ ಸಿದ್ದರಾಮಯ್ಯನವರು ಐದಾರು ಸಲ ಇವರು ದೆಹಲಿಗೆ ಹೋಗೋದು, Rahul ಗಾಂಧಿಗೆ ವೆಯ್ಟ್ ಮಾಡೋದು, ಸೋನಿಯಾ ಗಾಂಧಿ ಅವ್ರಿಗೆ ವೆಯ್ಟ್ ಮಾಡೋದು, mallikarjun kharge ಅವ್ರ ಜೊತೆನೇ ಕೂತ್ಕೊಳ್ಳೋದು, ಇದೇನಾದರೂ ಮಾಡಿಬಿಟ್ಟಿದ್ದಿದ್ರೆ ಇಲ್ಲ ಏನೋ ಇಲ್ಲಿ ತೊಂದರೆ ಇದೆ, ಅವರ ಮುಖ್ಯಮಂತ್ರಿ ಕುರ್ಚಿ ಸ್ವಲ್ಪ ಅಲುಗಾಡ್ತಿದೆ ಅಂತ ಅಂದ್ಕೊಳ್ಬಹುದಾಗಿತ್ತೇನೋ. ಆದರೆ ಅವ್ರು ಹೇಳ್ತಿದ್ದಾರೆ, ನಾನೇನು Rahul ಗಾಂಧಿನ ಮೀಟ್ ಮಾಡಲ್ಲ, ಡೆಲ್ಲಿಗೆ ಹೋಗ್ತಾರೆ ಯಾರಾದರೂ, ಹೋಗಲಿ ಬಿಡಿ, ಮಾತಾಡ್ಕೊಳ್ಳಿ ಬಿಡಿ, ತೀರ್ಮಾನ ದೆಹಲಿನೇ ಮಾಡೋದಲ್ವೇ, ಹೈಕಮಾಂಡೇ ಮಾಡೋದಲ್ವೇ ಅಂತ ತುಂಬ ಕೂಲಾಗಿದ್ದಾರೆ ಈ ಕಡೆ ಸಿದ್ದರಾಮಯ್ಯನವರು. ಆದರೆ DKಶಿ ಬಣದವರು ಯಾರೂ ಕೂಡ ಇಷ್ಟೇ ತಣ್ಣಗಿದ್ದಂತೆ ಕಾಣಿಸ್ತಾ ಇಲ್ಲ. ಕೆಂಡದ ಮೇಲೆ ನಡೆದವರಂತೆ ಅವರೊಂದು ಕಡೆ ಓಡಾಡ್ತಾ ಇದ್ದಾರೆ, ಅವರು ಒಂದು ಕಡೆ ನಿಲ್ತಾ ಇಲ್ಲ. ಅವರು ಡೆಲ್ಲಿನ, ಬೆಂಗಳೂರ ಸಿದ್ದರಾಮಯ್ಯನವರು ವಿಚಾರದಲ್ಲಿ ಈಗ DK Shivakumar ಅವ್ರ ಹತ್ರ ಬರಬೇಕಾ, ಖರ್ಗೆ ಅವ್ರು ಮೀಟ್ ಮಾಡಬೇಕಾ, ವೇಣುಗೋಪಾಲ, ಸುರ್ಜೇವಾಲಾನ, Rahul ಗಾಂಧಿನ, ಯಾರಾದರೂ ಸರಿ ಅವ್ರನ್ನ ಮೀಟ್ ಮಾಡಿ ಕನ್ವಿನ್ಸ್ ಮಾಡಬೇಕು, ನಾವು ಒಂದಷ್ಟು ಜನ ಇದ್ದೀವಿ, ನಾವು ಬಿಡಲ್ಲ ಅನ್ನೋ ರೀತಿಯಲ್ಲಿ ಆ ಟೀಮ್ ಈಗ ಬಿಹೇವ್ ಮಾಡ್ತಾ ಇದೆ.
MLAಗಳು ಅವರ ಸ್ವಾತಂತ್ರ್ಯ ಇರ್ತದೆ, ಅವ್ರು ಏನು ಅಭಿಪ್ರಾಯ ಕೊಡ್ತಾರೆ ಅದನ್ನ ನೋಡೋಣ. ಜನ ultimately high command has to take a decision. High command ಏನು ಹೇಳ್ತದೆ ಹಂಗೆ ಕೇಳಲಿಕ್ಕೆ ನಾವು.
ನೀವು ಇದುವರೆಗೂ
But sir, set of MLAs also are appealing the High Command that you should put this matter to a rest because there's a confusion, sir.
No, my filing, whatever they want to say, let them say to the high command. Ultimately, to put a full stop to this confusion, the high command has to take a decision. ಓಲಿ ಈಗ MLAಗಳು ಅವರ ಸ್ವಾತಂತ್ರ್ಯ.